ಅಡುಗೆ ಮನೆ ನಿರ್ವಹಣೆಗೆ ಕೆಲವು ಸಿಂಪಲ್ ಟಿಪ್ಸ್. ಹಾಗಲಕಾಯಿ ಪಲ್ಯವನ್ನು ಮಾಡಿದಾಗ ಕಹಿ ಅನಿಸುತ್ತದೆ. ಈ ಕಹಿ ಅಂಶ ಹೋಗಬೇಕೆಂದರೆ ಪಲ್ಯ ಮಾಡುವ ಮೊದಲು ಹಾಗಲಕಾಯಿಯನ್ನು ಸ್ವಲ್ಪ ಎಣ್ಣೆಯಲ್ಲಿ ಹುರಿಬೇಕು. ಹುರಿದ ನಂತರ ಪಲ್ಯವನ್ನು ಮಾಡುವುದರಿಂದ ಹಾಗಲಕಾಯಿಯ ಕಹಿ ಅಂಶ ಕಡಿಮೆಯಾಗುತ್ತದೆ. ಆಮ್ಲೆಟ್ ತಯಾರಿಸುವಾಗ ಮೊಟ್ಟೆಯ ಜೊತೆಗೆ ಸ್ವಲ್ಪ ಕಡಲೆ ಹಿಟ್ಟನ್ನು ಮಿಶ್ರಣ ಮಾಡುವುದರಿಂದ ಆಮ್ಲೆಟ್ನ ರುಚಿ ಹೆಚ್ಚಾಗುತ್ತದೆ. ಹಸಿ ತೆಂಗಿನಕಾಯಿಯ ತುರಿ ದೀರ್ಘಕಾಲದವರೆಗೆ ತಾಜಾವಾಗಿರಲು ಅದಕ್ಕೆ ಕರಿಬೇವನ್ನು ಬೆರೆಸಿ ಇಡುವುದರಿಂದ ಬೇಗ ಕೆಡುವುದಿಲ್ಲ. ಗ್ಯಾಸ್ ಸ್ಟವ್ ಅಥವಾ ಪಾತ್ರೆಗಳನ್ನು ತೊಳೆಯುವಾಗ 5 ನಿಮಿಷ ನೀರಿನಲ್ಲಿ ನೆನೆಯಿಟ್ಟು ನಂತರ ತೊಳೆಯಿರಿ. ಗ್ಯಾಸ್ ಸ್ಟವ್ಗಳ ಮೇಲೆ ಕಲೆಗಳಾಗಿದ್ದರೆ ಬೇಕಿಂಗ್ ಸೋಡಾ ಮತ್ತು ನಿಂಬೆ ರಸವನ್ನು ಮಿಶ್ರಣ ಮಾಡಿ ಹಚ್ಚಿ 5 ನಿಮಿಷಗಳ ಕಾಲ ಬಿಟ್ಟು ನಂತರ ತೊಳೆಯುವುದರಿಂದ ಕಲೆಗಳು ಹೋಗುತ್ತವೆ. ಆಲೂಗಡ್ಡೆ ಸಿಪ್ಪೆಯನ್ನು ಸುಲಭವಾಗಿ ಬಿಡಿಸಲು ಆಲೂಗಡ್ಡೆ ಬೇಯಿಸುವಾಗ ನೀರಿಗೆ ಸ್ವಲ್ಪ ಉಪ್ಪನ್ನು ಬೆರೆಸುವುದರಿಂದ ಆಲೂಗಡ್ಡೆ ಸಿಪ್ಪೆ ಸುಲಭವಾಗಿ ಬಿಡುತ್ತದೆ. ಬೇಳೆಗಳು ಅಥವಾ ಕಾಳುಗಳು ಬೇಯಲು ತುಂಬ ಸಮಯವನ್ನು ತೆಗೆದುಕೊಳ್ಳುತ್ತವೆ. ಆದ್ದರಿಂದ ಬೇಯಿಸುವ ಮೊದಲು ನೀರಿನಲ್ಲಿ ಸ್ವಲ್ಪ ಹೊತ್ತು ನೆನೆಸಿದರೆ ಅವು ಬೇಗ ಬೇಯುತ್ತವೆ. ಅನ್ನ ಮೃದುವಾಗಬೇಕಾದರೆ ಅಕ್ಕಿ ತೊಳೆದ ನಂತರ ಅಕ್ಕಿಗೆ 1 ಚಮಚ ತುಪ್ಪ ಅಥವಾ ಎಣ್ಣೆಯನ್ನು ಹಾಕಿ ಅನ್ನವನ್ನು ಮಾಡುವುದರಿಂದ ಅನ್ನ ಮೃದುವಾಗುತ್ತದೆ. ಹಸಿಮೆಣಸಿನಕಾಯಿ ಬೇಗ ಕೆಡದಿರಲು ಅವುಗಳ ತೊಟ್ಟನ್ನು ತೆಗೆದು ಇಡುವುದರಿಂದ ಅವು ಬೇಗ ಕೆಡುವುದಿಲ್ಲ. ಚಪಾತಿ ಉಳಿದಿದ್ದರೆ ಅದನ್ನು ಮರುದಿನ ಮಿಕ್ಸರ್ನಲ್ಲಿ ಹಾಕಿ ಪುಡಿ ಮಾಡಿ ನಂತರ ಉಪ್ಪಿಟ್ಟು ಮಾಡಬಹುದು. ಪಾಯಸ ಅಥವಾ ಹಾಲಿನ ಇತರೆ ಸಿಹಿಗಳನ್ನು ಮಾಡುವಾಗ ಹಾಲು ಗಟ್ಟಿಯಾಗಲು ತುಂಬ ಸಮಯವನ್ನು ತೆಗೆದುಕೊಳ್ಳುತ್ತದೆ. ಆದ್ದರಿಂದ ಹಾಲಿನ ಬದಲು ಹಾಲಿನ ಪುಡಿಯನ್ನು ಬಳಸುವುದು ಉತ್ತಮ. ಕರಿಬೇವನ್ನು ಗಾಜಿನ ಬಾಟಲಿಯಲ್ಲಿ ಹಾಕಿ ಇಡುವುದರಿಂದ ಅದು ತುಂಬ ದಿನಗಳವರೆಗೆ ಫ್ರೆಶ್ ಆಗಿರುತ್ತದೆ. ಟೊಮೊಟೊ ಹಣ್ಣು ಬಹಳ ದಿನಗಳವರೆಗೆ ಕೆಡದೇ ಇರಲು ಟೊಮೊಟೊ ಹಣ್ಣಿನ ಮೇಲ್ಭಾಗಕ್ಕೆ ಪ್ಲಾಸ್ಟರನ್ನು ಹಾಕಿ ಇಡಬೇಕು. ಯಾವುದೇ ಸಿಹಿ ಪದಾರ್ಥವನ್ನು ತಯಾರಿಸುವ ಮುನ್ನ ಅದಕ್ಕೆ ಚಿಟಿಕೆಯಷ್ಟು ಉಪ್ಪನ್ನು ಬೆರೆಸುವುದರಿಂದ ಸಿಹಿಯ ರುಚಿ ಇನ್ನೂ ಹೆಚ್ಚಾಗುತ್ತದೆ. ಉಪ್ಪಿನ ಡಬ್ಬದಲ್ಲಿ ಒಂದೆರಡು ಒಣಮೆಣಸಿನಕಾಯಿಯನ್ನು ಹಾಕಿ ಇಡುವುದರಿಂದ ಉಪ್ಪು ನೀರು ಬಿಡುವುದಿಲ್ಲ.
ಸಕ್ಕರೆ ಡಬ್ಬಿಗೆ 3-4 ಲವಂಗವನ್ನು ಹಾಕಿ ಇಡುವುದರಿಂದ ಸಕ್ಕರೆ ಡಬ್ಬಿಗೆ ಇರುವೆ ಹತ್ತೋದಿಲ್ಲ. ಫ್ರಿಜ್ನಲ್ಲಿ ಅರ್ಧ ನಿಂಬೆಹಣ್ಣನ್ನು ಕಟ್ ಮಾಡಿ ಇಡುವುದರಿಂದ ಫ್ರಿಜ್ನಿಂದ ಬರುವ ದುರ್ವಾಸನೆ ಕಡಿಮೆಯಾಗುತ್ತದೆ. ಈರುಳ್ಳಿಯನ್ನು ಹುರಿಯುವಾಗ ಅದಕ್ಕೆ ಸ್ವಲ್ಪ ಪ್ರಮಾಣದ ಹಾಲನ್ನು ಬೆರೆಸುವುದರಿಂದ ಈರುಳ್ಳಿ ಬೇಗ ಕಂದು ಬಣ್ಣಕ್ಕೆ ಬರುತ್ತದೆ. ಒಡೆದ ತೆಂಗಿನಕಾಯಿಯ ಹೋಳು ಬೇಗ ಕೆಡದಿರಲು ಸ್ವಲ್ಪ ಉಪ್ಪನ್ನು ಸವರಿ ಇಡಬೇಕು. ಬೆಂಡೆಕಾಯಿಯನ್ನು ಹೆಚ್ಚುವಾಗ ಚಾಕು ಅಥವಾ ಈಳಿಗೆ ಮಣೆಗೆ ಲೋಳೆ ಅಂಶ ಹತ್ತಬಾರದೆಂದರೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪವನ್ನು ಸವರಿಕೊಳ್ಳಬೇಕು. ಇಡ್ಲಿ ಮೃದುವಾಗಬೇಕಾದರೆ ಅಕ್ಕಿ ನೆನೆಸಿಡುವಾಗ ಬಿಸಿ ನೀರಿನಲ್ಲಿ ನೆನೆಸಿ ಇಡುವುದರಿಂದ ಇಡ್ಲಿ ಮೃದುವಾಗಿ ಬರುತ್ತವೆ. ಅನ್ನ ಮಾಡುವಾಗ ಒಂದೆರಡು ಹನಿ ನಿಂಬೆ ರಸವನ್ನು ಸೇರಿಸುವುದರಿಂದ ಅನ್ನ ಉದುರಾಗುತ್ತದೆ. ಅಕ್ಕಿ ಡಬ್ಬದಲ್ಲಿ ಹುಳು ಆಗದಿರಲು ಕರಿಬೇವನ್ನು ಬೆರೆಸಿ ಇಡುವುದು ಉತ್ತಮ. ಪ್ರತಿ ಬಾರಿ ಅಕ್ಕಿ ತೊಳೆದ ನೀರನ್ನು ಚೆಲ್ಲುವ ಬದಲು ಅದರಿಂದ ನೀವು ಮುಖವನ್ನು ತೊಳೆಯುವುದರಿಂದ ನಿಮ್ಮ ಮುಖ ಪಳಪಳನೆ ಹೊಳೆಯುತ್ತದೆ. ಪೂರಿ ಮೃದುವಾಗಿ ಮತ್ತು ಉಬ್ಬಿ ಬರಬೇಕೆಂದರೆ ಹಿಟ್ಟನ್ನು ಕಲಿಸುವಾಗ ಸ್ವಲ್ಪ ಮೊಸರನ್ನು ಸೇರಿಸುವುದು ಉತ್ತಮ. ಅರಿಶಿಣದ ಕೊಂಬು ಹಾಗೂ ಬೆಳ್ಳುಳ್ಳಿಯನ್ನು ಒಟ್ಟಿಗೆ ಇಡುವುದರಿಂದ ಬೆಳ್ಳುಳ್ಳಿ ಬೇಗ ಹಾಳಾಗುತ್ತದೆ. ಅಡುಗೆ ಮಾಡುವಾಗ ಸಾರಿಗೆ ಖಾರ ಹೆಚ್ಚಾಗಿದ್ದರೆ ಸ್ವಲ್ಪ ಉಪ್ಪು ಮತ್ತು ನಿಂಬೆ ರಸವನ್ನು ಸೇರಿಸುವುದರಿಂದ ರುಚಿ ಸರಿಯಾಗುತ್ತದೆ. ಉದ್ದಿನ ಬೇಳೆಯನ್ನು ರುಬ್ಬಿದ ನಂತರ ಜಾರಿಗೆ ಸ್ವಲ್ಪ ಉಪ್ಪನ್ನು ಸವರಿ ತೊಳೆಯುವುದರಿಂದ ಬೇಗ ಸ್ವಚ್ಛವಾಗುತ್ತದೆ. ನಿಂಬೆ ಹಣ್ಣುಗಳು ಹಾಳಾಗದಿರಲು ಅವುಗಳನ್ನು ಉಪ್ಪಿನ ಡಬ್ಬದಲ್ಲಿ ಇಡುವುದು ಉತ್ತಮ. ಆಲೂಗಡ್ಡೆಯನ್ನು ಬೇಯಿಸಲು ಅಕ್ಕಿ ತೊಳೆದ ನೀರನ್ನು ಬಳಸುವುದರಿಂದ ಆಲೂಗಡ್ಡೆ ಬೇಗ ಬೇಯುತ್ತದೆ. ಶಾವಿಗೆಯು ಹೆಚ್ಚು ದಿನ ಹಾಳಾಗದೇ ಇರಲು ಅವುಗಳನ್ನು ಕೆಂಪಗೆ ಹುರಿದು ಗಾಳಿಯಾಡದ ಡಬ್ಬದಲ್ಲಿ ಹಾಕಿ ಇಡಬೇಕು. ನಿಂಬೆಹಣ್ಣಿನ ಪಾನಕವನ್ನು ತಯಾರಿಸುವಾಗ ಅದಕ್ಕೆ ಚಿಟಿಕೆ ಉಪ್ಪು ಹಾಗೂ ಒಂದೆರಡು ಪುದೀನ ಎಲೆಗಳನ್ನು ಸೇರಿಸುವುದರಿಂದ ನಾಲಿಗೆಗೂ ರುಚಿ ಹೆಚ್ಚಾಗುತ್ತದೆ ಹಾಗೂ ಆರೋಗ್ಯಕ್ಕೂ ಒಳ್ಳೆಯದು. ದೋಸೆ ಹಿಟ್ಟು ಹುಳಿಯಾಗಿದ್ದರೆ ಆ ಹಿಟ್ಟಿಗೆ ಒಂದೆರಡು ಲೋಟ ನೀರನ್ನು ಬೆರೆಸಿ ಚೆನ್ನಾಗಿ ಕಲಸಿ ಸ್ವಲ್ಪ ಸಮಯದ ನಂತರ ತಿಳಿ ನಿಂತ ನೀರನ್ನು ಚೆಲ್ಲಿ ಹಿಟ್ಟನ್ನು ಬಳಸುವುದರಿಂದ ಹುಳಿ ಅಂಶ ಕಡಿಮೆಯಾಗುತ್ತದೆ.
ಸ್ನೇಹಿತರೆ, ಈ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.